ಸುವರ್ಣಸೌಧ ಬೆಳಗಾವಿ ಚಲೋ ಮೂಲಕ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಮಾದರಿಯಲ್ಲಿ ಕರ್ನಾಟಕ ರಾಜ್ಯದಲ್ಲೂ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರ ಐವತ್ತು ಅಡಿ ಎತ್ತರದ ಪ್ರತಿಮೆ ನಿರ್ಮಾಣ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದ ಕರ್ನಾಟಕ ಭೀಮ್ ಸೇನೆ ರಿ. ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಸುವರ್ಣಸೌಧ ಚಲೋ ಬೆಂಗಳೂರಿನಿಂದ ಚಾಲನೆ ನೀಡಿ ಬೆಳಗಾವಿ ಜಿಲ್ಲೆಯ ಭೀಮ್ ಸೈನಿಕರ ಜೊತೆಗೆ ಮತ್ತೊಮ್ಮೆ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೇವೆ. ಸರ್ಕಾರದ ಪ್ರತಿನಿಧಿಯಾಗಿ ತಮ್ಮ ಮನವಿಯನ್ನು ಸ್ವೀಕರಿಸಿದ ಮಾನ್ಯ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಸರ್ ಅವರು ನಮ್ಮ ಜೊತೆಗೆ ಕೈ ಜೋಡಿಸಿದ ಎಲ್ಲ ನಾಯಕರಿಗೆ ಹಾಗೂ ವಿವಿಧ ಸಂಘಟನೆಗಳ ಮುಖಂಡರಿಗೆ ಹೃದಯಪೂರ್ವಕ ಧನ್ಯವಾದ ಸಲ್ಲಿಸುತ್ತೇನೆ ಎಂದು ರಾಜ್ಯಾಧ್ಯಕ್ಷರಾದ ಶಂಕರ್ ರಾಮಲಿಂಗಯ್ಯ ಮಾಧ್ಯಮದ ಮುಂದೆ ತಿಳಿಸಿದರು.
ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು ಸುಮಾರು ಇನ್ನೂರ ಐ ಐವತ್ತು ಅಡಿಗಳು ಇದೊಂದು ಮಾಡಬೇಕು ಅನ್ನೋದು.
ಜಗತ್ತಲ್ಲೇ ಹೆಸರಾಗುತ್ತೆ ನಿಮ್ಮ ಸರ್ಕಾರ.
ಸರಿ, ಸಂಬಂಧಪಟ್ಟಂಗೆ ಆಲ್ರೆಡಿ ನಾವು ಮೂವತ್ತೊಂದು ಜಿಲ್ಲಾಧಿಕಾರಿಗಳ ಮೂಲಕ ನಾವು ಗಮನಕ್ಕೂ ತಗೊಂಡಿದ್ದೀವಿ. ಇದುವರೆಗೂ ಸರ್ಕಾರ ಯಾವುದೇ.
ಇದು ಮುಖ್ಯ ಸರ್. ಇದು ಏನಂದ್ರೆ ಕೇಸ್ಗಳು ಹಾಕೊಂಡಿರ್ತಕ್ಕಂಥದ್ದು ಇಟ್ಕೊಂಡು ಕರ್ನಾಟಕದಲ್ಲಿ ಸುಮಾರು ಆರು ವರ್ಷಗಳಿಂದ ದಲಿತರ ಪರವಾಗಿ ಒಂದೇ ಒಂದು ಆದೇಶ.
ಬಹಳ ಸೀರಿಯಸ್ ಇದೆ ಮ್ಯಾಟರ್, ಸೀರಿಯಸ್.
ಆತ್ಮೀಯ ಮಾಧ್ಯಮ ಮಿತ್ರರೇ, ಈ ದಿನ ನಾವು ಬೆಳಗಾವಿ ಸುವರ್ಣಸೌಧದ ಮುಂಭಾಗ ನಾವು ಇದ್ದೇವೆ. ಸೊ ಕಾರಣ ಸೊ ನಮ್ಮ ಸರ್ಕಾರಕ್ಕೆ ಹಲವು ದೊಡ್ಡ ಮಟ್ಟದ ಬೇಡಿಕೆಗಳಿದ್ದಾವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಭೀಮಸೇನೆ ಸಂಘಟನೆ ಮತ್ತು ಹಲವು ಕಾರ್ಮಿಕ ಕಾರ್ಮಿಕ ಸಂಘಟನೆ, ಬನ್ನಿ ಸರ್, ಕಾರ್ಮಿಕ ಸಂಘಟನೆ ಇವೆಲ್ಲವೂ ಸೇರಿ ಬೆಳಗಾವಿ ಚಲೋ ಅನ್ನುವ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸರ್ಕಾರಕ್ಕೆ ಚಾಟಿ ಚಾಟಿ ಏಟು ಬೀಸುವ ಮೂಲಕ ನಾವು ಇಲ್ಲಿಗೆ ಬಂದಿದ್ದೇವೆ. ನಮ್ಮ ಬೇಡಿಕೆ ತುಂಬಾ ಬೇಡಿಕೆಗಳಿದ್ದಾವೆ. ಮೊದಲಿಗೆ ಕರ್ನಾಟಕ ರಾಜ್ಯದಲ್ಲಿ ಸಂವಿಧಾನ ಶಿಲ್ಪಿ, ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರ ಐವತ್ತಡಿ ಪ್ರತಿಮೆ ನಿರ್ಮಾಣ ಬ- ಮಾಡಬೇಕು ಎನ್ನುವ ಒಂದು ಮಹಾದಾಸೆ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಜನವರಿ ಇಪ್ಪತ್ತಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲ ಮೂವತ್ತೊಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಗಮನಕ್ಕೆ ತಗೊಂಬಂದ್ರೂ ಸಹ ಸರ್ಕಾರ ಇದುವರೆಗೂ ಆ ಒಂದು ವಿಚಾರಕ್ಕೆ ಇದುವರೆಗೂ ಯಾವುದೇ ಒಂದು ಕ್ರಮ ತಗೊಂಡಿಲ್ಲ.